ಹಾಸನದಲ್ಲಿ ಗ್ರಾಮ ಪಂಚಾಯತ್ ನೌಕರರಿಗೆ ವೈಜ್ಞಾನಿಕ ಕನಿಷ್ಠ ವೇತನ ಜಾರಿಗೆಯನ್ನ ಒತ್ತಾಯಿಸಿ ಸಿಐಟಿಯು ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘದಿಂದ ಜಿಲ್ಲಾ ಕಾರ್ಮಿಕ ಇಲಾಖೆ ಮುಂದೆ ಪ್ರತಿಭಟನೆಯನ್ನ ನಡೆಸಿ ಮನವಿಯನ್ನ ಸಲ್ಲಿಸಲಾಯಿತು. ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಮಾತನಾಡಿ, ಕನಿಷ್ಠ ವೇತನವನ್ನ ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ತಂದು ಹುದ್ದೆಗಳ ಆಧಾರದ ಮೇಲೆ ಮೂಲ ವೇತನ ನಿಗದಿ ಮಾಡಬೇಕೆಂದು ಆಗ್ರಹಿಸಿದರು. ಕರವಸೂಲಿಗಾರರು ಹಾಗೂ ಕ್ಲರ್ಕ್ ಹುದ್ದೆಗೆ ಮೂವತ್ತೆಂಟು ಸಾವಿರದ ಇಪ್ಪತ್ತೊಂದು, ಪಂಪ್ ಆಪರೇಟರ್ಗಳಿಗೆ ಮೂವತ್ತ್ಮೂರು ಸಾವಿರದ ಅರವತ್ತೆರಡು, ಅಟೆಂಡರ್ಗಳಿಗೆ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಐವತ್ತು ಮತ್ತು ಕಸಗುಡಿಸುವವರಿಗೆ ಇಪ್ಪತ್ತೈದು ಸಾವಿರ ನಿಗದಿಪಡಿಸಬೇಕೆಂದು ಒತ್ತಾಯಿಸಿದರು. ಸೇವಾ ಹಿರಿತನಕ್ಕೆ ಪ್ರತಿ ವರ್ಷ ಶೇಕಡ ಎರಡು ಹೆಚ್ಚಳ ನೀಡಬೇಕೆಂದು ಹೇಳಿದರು.
ಆ, ಕರ್ನಾಟಕ ಸರ್ಕಾರ ಕಾರ್ಮಿಕರಿಗೆ, ಕರ್ನಾಟಕ ಕೆಲಸ ಮಾಡ್ತಕ್ಕಂಥ ಎಲ್ಲಾ ವಿಭಾಗದ ಕಾರ್ಮಿಕರಿಗೆ ಕನಿಷ್ಠ ಏಕಕಾಲಕ್ಕೆ ಕನಿಷ್ಠ ವೇತನವನ್ನ ಹೆಚ್ಚು ಮಾಡಬೇಕು ಅನ್ನುವಂತ ಒಂದು ಕರಡು ಅಧಿಸೂಚನೆಯನ್ನ ಹೊರಡಿಸಿ ಎರಡು ತಿಂಗಳಾಗುತ್ತೆ. ಎರಡು ತಿಂಗಳು ಕಳೆದು ಆಕ್ಷೇಪಣೆ ಸಲ್ಲಿಸಿ ಇಷ್ಟೊತ್ತಿಗಾಗಲೇ ಅಂತಿಮ ಸೂಚನೆ ಬರಬೇಕಿತ್ತು. ಆದ್ರೆ ಇದು ಇದುವರೆಗೂ ಕೂಡ ಅಂತಿಮ ಸೂಚನೆ ಬಂದಿಲ್ಲ. ಒಂದು ಕಡೆ ಕಾರ್ಮಿಕರು, ಕಾರ್ಮಿಕ ಸಂಘಟನೆಗಳು ಆಕ್ಷೇಪಣೆಗಳನ್ನ ಸಲ್ಲಿಸಿದವೆ. ಇವತ್ತು ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರವಾಗಿ ಮೂವತ್ತೈದು ಸಾವಿರ ರೂಪಾಯಿ ಕನಿಷ್ಠ ವೇತನ ಹೆಚ್ಚಾಗಬೇಕು ಅತಿ ಕುಶಲ ಕಾರ್ಮಿಕರಿಗೆ ಅನ್ನುವಂಥ ಬೇಡಿಕೆ ಇಟ್ಟು ಹೋರಾಟಗಳು ನಡೆಸ್ತಾ ಇದ್ದಾವೆ. ಆ ಇನ್ನೊಂದ್ ಕಡೆ ಆ, ಸರ್ಕಾರದ ಉಪಮುಖ್ಯಮಂತ್ರಿಗಳು ಕರ್ನಾಟಕದ ಯಾವುದೇ ಕಾರಣಕ್ಕೂ ಕನಿಷ್ಠ ವೇತನ ಹೆಚ್ಚಳ ಮಾಡೋದಿಲ್ಲ, ನೀವು ಯಾಕೆ ಹೇಳ್ತೀರಿ ಅಂತ ಮಾಲೀಕರಿಗೆ ಭರವಸೆ ಕೊಡ್ತಾರೆ. ಇದೇನ್ ತೋರಿಸುತ್ತೆ ಅಂತ ಅಂದ್ರೆ, ಆ ಸರ್ಕಾರ ಹೊರಡಿಸಿರ್ತಕ್ಕಂಥ ಅಧಿಸೂಚನೆ ಇರ್ತ ದರಗಳನ್ನೇ ಮುಖ್ಯ ಉಪಮುಖ್ಯಮಂತ್ರಿಗಳು ವಿರೋಧ ಮಾಡ್ತಕ್ಕಂಥ ಪರಿಸ್ಥಿತಿ ಬರ್ತಾ ಇದೆ. ಸೊ ಇಷ್ಟೆಲ್ಲ ಆದ್ರೂ ಕೂಡ ನಾವು ಒತ್ತಾಯ ಸಿ ಐ ಟಿ ಪ್ರಮುಖವಾಗಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿದ್ಮೇಲೆ ಈಗ ನಾಳೆ ಅವರು ಕನಿಷ್ಠ ವೇತನ ಸಲಹಾ ಸಮಿತಿಯ ಸಭೆನ ಕರೆದಿದ್ದಾರೆ. ನಾವು ಈ ಮುಖಾಂತರ ಇವತ್ತು ಎಲ್ಲಾ ಜಿಲ್ಲೆಗಳ ಕಾರ್ಮಿಕ ಇಲಾಖೆ ಮುಂದೆ ಪ್ರತಿಭಟನೆ ಮಾಡಿ ಮನವಿ ಕೊಡ್ತಿರೋದಂತಂದ್ರೆ, ಇವತ್ತೇನು ಸರ್ಕಾರ ಕಾರ್ಮಿಕ ಇಲಾಖೆ ಕರಡು ಅಧಿಸೂಚನೆ ಹೊರಡಿಸಿದೆ, ಆ ಕರಡು ಅಧಿಸೂಚನೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ಕಾರ್ಮಿಕ ಸಂಘಟನೆಗಳು, ಸಿ ಐ ಟಿ ಎಲ್ಲವೂ ಸೇರಿ ಆಕ್ಷ- ಆಕ್ಷೇಪಣೆ ಕೊಟ್ಟಿದ್ದೇವೆ. ಇವತ್ತು ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಕನಿಷ್ಠ ಮೂವತ್ತ ಐದು ಸಾವಿರ ರೂಪಾಯಿ ವೇತನ ಆಗಬೇಕು ಅನ್ನುವಂಥದ್ದನ್ನು ಆಕ್ಷೇಪಣೆ ಕೊಟ್ಟಿದ್ದೇವೆ. ಮತ್ತೆ ಕುಶಲ ಕಾರ್ಮಿಕರು, ಅತಿ ಕುಶಲ ಕಾರ್ಮಿಕರು, ಅಕುಶಲ ಕಾರ್ಮಿಕರ ಪಟ್ಟಿಗಳನ್ನ ಹೇಗೆ ಬದಲಾವಣೆ ಬೇಕು ಅಂತ ಆಕ್ಷೇಪ ಕೊಟ್ಟಿದ್ದೇವೆ. ಅದೆಲ್ಲವನ್ನು ಒಳಗೊಂಡಂತೆ ಅಂತಿಮ ಸೂಚನೆ ಹೊರಡಿಸ್ಬೇಕಾಗುತ್ತೆ. ಸೊ ಇಲ್ಲ ಅಂತ ಅಂದ್ರೆ ಖಂಡಿತವಾಗಿ ಇದೇ ಈ ರಾಜ್ಯ ಇರ್ತಕ್ಕಂಥ ಕಾರ್ಮಿಕರಿಗೆ ಬಹಳ ದೊಡ್ಡ ಅನ್ಯಾಯ ಆಗುತ್ತೆ. ಮಾಲೀಕ ಯಾವುದೋ ಕೆಲವು ಮಾಲೀಕರ ಲಾಭಕ್ಕೋಸ್ಕರ ಇವತ್ತು ಸರ್ಕಾರ ಕಾರ್ಮಿಕರಿಗೆ ವೇತನ, ಕನಿಷ್ಠ ವೇತನ ಹೆಚ್ಚಳ ಮಾಡಲಿಲ್ಲ ಅಂತಂದ್ರೆ ಕಾರ್ಮಿಕರಿಗೆ ಮಾಡ್ತಕ್ಕಂಥ ದ್ರೋಹ ಆಗುತ್ತೆ. ಕೇವಲ ಗ್ಯಾರಂಟಿಗಳು ಕೊಡೋದ್ರಿಂದ ಕರ್ನಾಟಕದ ಆರ್ಥಿಕತೆ ಅಭಿವೃದ್ಧಿ ಆಗೋದಿಲ್ಲ. ಕಾರ್ಮಿಕರ ವೇತನ ಹೆಚ್ಚಾಗಬೇಕು, ರೈತರ ಆದಾಯ ಹೆಚ್ಚಾಗಬೇಕು. ರೈತರ ಆದಾಯ ಮತ್ತೆ ಕಾರ್ಮಿಕರ ಆದಾಯ ಹೆಚ್ಚಾಗಬೇಕು ಅಂದ್ರೆ ಅವ್ರು ಅವ್ರಿಗಿರ್ತ ಕೊಡ್ತಕ್ಕಂಥ ಕನಿಷ್ಠ ಬೆಂಬಲ ಬೆಲೆ, ಕನಿಷ್ಠ ವೇತನ ಹೆಚ್ಚಾಗಬೇಕಾಗತ್ತೆ. ಸೊ ಆ ಮುಖಾಂತರ ನಾವಿವತ್ತು ಈಗ ಹಾಸನ ಜಿಲ್ಲಾ ಕಾರ್ಮಿಕ ಅದಕ್ಕೆ ಮುಖಾಂತರ ನಾವು ಮನವಿ ಮಾಡ್ತಾ ಇದೀವಿ.
ಗ್ರಾಮ ಪಂಚಾಯತ್ ನೌಕರರಿಗೆ ವೇತನ ಹೆಚ್ಚಾಗಬೇಕು, ತೋಟ ಕಾರ್ಮಿಕರಿಗೆ ಹೆಚ್ಚಾಗಬೇಕು, ಎಲ್ಲ ಫ್ಯಾಕ್ಟರಿ ಕಾರ್ಮಿಕರಿಗೆ ಹೆಚ್ಚಾಗಬೇಕು. ಇವತ್ತು ಕರಡು ಸೂಚನೆಗೆ ನಾವು ಏನು ಆಕ್ಷೇಪ ಆಕ್ಷೇಪಣೆ ಕೊಟ್ಟಿದ್ದು, ಆಕ್ಷೇಪಣೆ ಪರಿಗಣಿಸಬೇಕು. ಯಾವುದೇ ಕಾರಣಕ್ಕೂ ಮಾಲೀಕರ, ಬಂಡವಾಳಿಗರ ಒತ್ತಡಕ್ಕೆ ಸರ್ಕಾರ ಮಣಿಬಾರದು ಅನ್ನೋ ಒತ್ತಾಯವನ್ನ ನಾವು ಈ ಮುಖಾಂತರ ಮಾಡ್ತೀವಿ.
ಪ್ರತಿಭಟನೆಯಲ್ಲಿ ಸಂಘಟನೆ ಪ್ರಧಾನ ಕಾರ್ಯದರ್ಶಿ ಕೆಟಿ ಹೊನ್ನೇಗೌಡ, ಕಂಜಾಕ್ಷಿ ಕುಮಾರಸ್ವಾಮಿ, ಕರಿಯಪ್ಪ, ಅಶೋಕ್, ನಂದೀಶ್, ಚಂದ್ರಶೇಖರ್ ಮತ್ತು ಎಂಜಿ ಪೃಥ್ವಿ, ಅರವಿಂದ್ ಅವರು ಹಾಜರಿದ್ದರು.